ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವು ಈಗ ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನುವಂತಹ ಒಂದು ವಿಶೇಷವಾದಂತಹ ಒಂದು ದೇವತಾ ಪೂಜೆಯ ವಿಶೇಷದ ಬಗ್ಗೆ ನಾವು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಮಾಡೋಣ. ನೋಡಿ, ಪ್ರತಿಯೊಂದು ಆಷಾಢ ಮಾಸ ಅಂದರೆ ಪ್ರತಿ ವರ್ಷದಲ್ಲಿ ಬರುವಂಥ ಆಷಾಢ ಮಾಸ ಬಂದ ತಕ್ಷಣವೇ ಸುಮಂಗಲಿಯರೆಲ್ಲರೂ ಕೂಡ ಸಹಜವಾಗಿ ಕೇಳುವಂಥ ಬಹಳಷ್ಟು ಪ್ರಶ್ನೆಗಳಿರುತ್ತೆ. ಏನು ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನುವಂತಹದ್ದು ಏನು, ಈ ವ್ರತಾಚರಣೆಯಲ್ಲಿ ಯಾವ ದೇವರನ್ನು ಆರಾಧನೆ ಮಾಡಬೇಕು, ಆ ದೇವರ ಪೂಜೆ ಕೈಂಕರ್ಯಗಳನ್ನ ಯಾವ ಒಂದು ಪದ್ಧತಿಯಲ್ಲಿ ಮಾಡಬೇಕು, ಈ ಹಿಂದೆ ಯಾವ ರೀತಿಯ ಒಂದು ಸಿದ್ಧಾಂತಗಳಾಗಲಿ, kathe ಆಗಲಿ, ಪುರಾಣ ಆಗಲಿ ನಡೆದಿರ್ತಕ್ಕಂಥ ಒಂದು ವಿಶೇಷತೆ ಏನಾದರೂ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆಗಳನ್ನು ಸಹಜವಾಗಿ ಕೇಳ್ತಾ ಇರ್ತಾರೆ. ಅದರಲ್ಲಿ ಮೊದಲನೇದಾಗಿ ಕೇಳುವಂತಹ ಪ್ರಶ್ನೆಗಳು ಸಹಜವಾಗಿ ಏನು ಅಂತಂದರೆ, ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಏನು? ಎರಡನೇ ಪ್ರಶ್ನೆ, ಈ ವ್ರತದ ಪ್ರಾರಂಭ ಯಾಕೆ ಬಂತು? ಮೂರನೇ ಪ್ರಶ್ನೆ, ಈ ವ್ರತವನ್ನು ಯಾರು ಮಾಡಬಹುದು? ನಾಲ್ಕನೇದಾಗಿ, ಈ ವ್ರತ ಯಾವಾಗ ಪ್ರಾರಂಭ ಅನ್ನುವಂತಹದ್ದು. ಐದನೇ ಪ್ರಶ್ನೆ, ಈ ವ್ರತ ಮಾಡುವ ವಿಧಾನ ಹೇಗೆ ಅನ್ನುವಂತಹದ್ದು. ಕೊನೆಯದಾಗಿ ಆರನೇ ಪ್ರಶ್ನೆ, ಈ ವ್ರತದಿಂದ ಸಿಗುವ ಪ್ರತಿಫಲ ಏನು ಅನ್ನುವಂತಹದ್ದು. ನೋಡಿ, ಎಲ್ಲ ರೀತಿಯ ಪ್ರಶ್ನೆಗಳು ಸಹಜವಾಗಿ ಎಲ್ಲ ಶ್ರೀ ಸಾಮಾನ್ಯರು ಕೇಳ್ತಾ ಇರ್ತಕ್ಕಂತಹದ್ದು. ಹಾಗಾಗಿ ಇವರೆಲ್ಲರ ಒಂದು ಪೂಜೆಯ ಬಗ್ಗೆ, ಆ ವಿಶೇಷತೆ ಬಗ್ಗೆ, ಆ ಒಂದು ಪದ್ಧತಿಯ ಬಗ್ಗೆ, ವಿಧಾನದ ಬಗ್ಗೆ ನಾವೀಗ ಈ ಪ್ರಶ್ನೆಗಳಿಗೆ ಒಂದೊಂದಾಗಿ ಅರ್ಥೈಸೋಣ. ಪ್ರಶ್ನೆ 1, ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಏನು? ಸ್ಕಾಂದ ಪುರಾಣದಲ್ಲಿ ಈ ವ್ರತಾಚರಣೆ ಹೇಳಲ್ಪಟ್ಟಿದ್ದೆ. ಆಷಾಢ ಕೃಷ್ಣ amavasye ದಿನ ಕನ್ಯೆಯರು ಸುಮಂಗಲಿಯರು ಬೆಳಗಿನ ಜಾವ 6 ಗಂಟೆಗೆ ಅಭ್ಯಂಜನ ಸ್ನಾನ ಅಂದರೆ ಮಂಗಳ ಸ್ನಾನ ಮಾಡಿ ಪೂಜಾಗೃಹವನ್ನು ರಂಗವಲ್ಲಾದಿಗಳಿಂದ ಅಲಂಕರಿಸಿಕೊಂಡು ಸರ್ವತೋಭದ್ರವಾದ ಮಂಟಪವನ್ನು ನಿರ್ಮಿಸಿ ಬೆಳ್ಳಿ, ತಾಮ್ರ, ಹಿತ್ತಾಳೆ ಅಥವಾ ಮಣ್ಣಿನ ಹಣತೆ ಅಥವಾ ತಟ್ಟೆಯಲ್ಲಿ ಅಕ್ಕಿ ಧಾನ್ಯವನ್ನು ರಾಶಿಯಾಗಿ ಹರಡಿ ಧಾನ್ಯದ ಮೇಲೆ ತಂಬಿಟ್ಟು ದೀಪ ಅಥವಾ ಮಣ್ಣಿನ ದೀಪ ಅಥವಾ ಹಿತ್ತಾಳೆ ದೀಪ ಅಥವಾ ಬೆಳ್ಳಿಯ ದೀಪ ಇವುಗಳಲ್ಲಿ ಯಾವುದಾದರೂ 2 ದೀಪದಿಂದ ಉರಿಯುತ್ತಿರುವ ಜ್ಯೋತಿ ಸ್ತಂಭವನ್ನು ಇಟ್ಟು shivaparvathi ದೇವಿಯನ್ನು ಆವಾಹನೆ ಮಾಡಿ ಹೂವು ಪತ್ರೆ, ಈ ಒಂದು ಹೂವು ಪತ್ರೆಯಿಂದ ಮೂರೆಳೆ ದಾರದಿಂದ ಕಟ್ಟಿ ದೀಪಗಳಿಗೆ 3 ಸುತ್ತು ಸುತ್ತಿಸಿ ಮುಡಿಯನ್ನು ಹಾಕಬೇಕು.
ಮನೆಯಲ್ಲಿರುವ ಎಲ್ಲ ಪುರುಷರಿಗೆ ಭೀಮನ ಬಲ, ಶಕ್ತಿ, ಆಯುಷ್ಯು ಬರಲೆಂದು ಪೂಜಿಸಬೇಕು. ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತವೆಂದೂ ಸಹ ಕರೆಯಲ್ಪಡೋದು. ಇದು ಕನ್ಯೆಯರಿಗೆ ಮತ್ತು ಸುಮಂಗಲಿಯರಿಗೆ ಸೌಭಾಗ್ಯದಾಯಕ ವ್ರತವಾಗಿದೆ. ಈ ರೀತಿ ಆಚರಿಸುವ ಪೂಜೆಗೆ ಜ್ಯೋತಿರ್ಭೀಮೇಶ್ವರ ವ್ರತ ಎನ್ನಲಾಗುವುದು. ಈ ವ್ರತದ ಪ್ರಾರಂಭ ಯಾಕೆ ಬಂತು ಅನ್ನುವಂತಹ ಪ್ರಶ್ನೆ ಒಂದು ಕಥೆಯ ರೂಪದಲ್ಲಿ ನಾವು ಈಗ ತಿಳಿಯೋಣ. ನೋಡಿ, ಪೌರಾಣಿಕ ಕಥೆಯ ಅರ್ಥವು ಈ ವ್ರತದ ಬಗ್ಗೆ ತಿಳಿಸುವುದೇನೆಂದರೆ, ಕನ್ಯಾ ರಾಜಕುಮಾರಿಯೊಬ್ಬಳು ಯುವರಾಜನೊಬ್ಬನನ್ನು ಪ್ರೀತಿಸಿ ಮದುವೆಯಾಗಲು ಇಚ್ಛಿಸಿದ್ದಳು. ಆದರೆ ಆ ರಾಜಕುಮಾರನು ಮಾರಣಾಂತಿಕ ಕಾಯಿಲೆಯಿಂದ ಸಾವನ್ನಪ್ಪಿದನು. ಆಗ ಈ ಕನ್ಯಾ ರಾಜಕುಮಾರಿಯು ಆ ವರನಿಗೆ ದೀರ್ಘಾಯುಸ್ಸು ಸಿಗಲೆಂದು shivaparvathi ದೇವಿಯ ಈ ವ್ರತಾಚರಣೆ ಮಾಡಿ ಪ್ರಾರ್ಥಿಸಿದಾಗ shivaparvathi ದೇವಿಯು ಅನುಗ್ರಹ ಕೊಟ್ಟು ಮತ್ತೆ ಆ ವರನು ಜೀವಂತನಾಗಿ ಬದುಕಿ ಆಕೆಯ ಜೊತೆ ವಿವಾಹವಾಗುವುದನ್ನು ವಿವಾಹದ ನಂತರ 9 ವರ್ಷಗಳು ಈ ವ್ರತವನ್ನು ಆಚರಿಸೋದ್ರಿಂದ ರಾಜಕುಮಾರಿಯು ಸುಮಂಗಲಿಯಾಗಿರುವಳು. ಇದೇ ರೀತಿ ಪೌರಾಣಿಕ ಕಥೆಗಳ ಪ್ರಕಾರ ಶಿವನು ಪಾರ್ವತಿಯನ್ನು ಪತ್ನಿಯಾಗಿ ಸ್ವೀಕರಿಸಿದ ದಿನವನ್ನು ಭೀಮನ ಅಮಾವಾಸ್ಯೆಯಾಗಿ ಆಚರಿಸಲಾಗುವುದು. ನೋಡಿ, ಮತ್ತೊಂದು ಪ್ರಶ್ನೆ, ಮೂರನೇದಾಗಿ ಈ ವ್ರತವನ್ನು ಯಾರು ಮಾಡಬಹುದು ಅನ್ನುವಂಥ ಪ್ರಶ್ನೆ. ನೋಡಿ, ಯಾರೆಲ್ಲ ಈ ಒಂದು ವ್ರತವನ್ನು ಮಾಡಬಹುದು ಅನ್ನುವಂಥ ವಿಚಾರಕ್ಕೆ ನೋಡಿದ್ರೆ, ಕನ್ಯೆಯರು ವಿವಾಹವಾಗುವ ಮುಂಚೆ ಭೀಮನಷ್ಟು ಬಲಶಾಲಿ, ಶಕ್ತಿಶಾಲಿ, ದಷ್ಟಪುಷ್ಟನಾಗಿ ಬಲಯುಕ್ತನಾಗಿರುವ ವರನು ಅಥವಾ ಗಂಡ ಸಿಗಲೆಂದು ಮತ್ತು ಅಣ್ಣ ತಮ್ಮಂದಿರಿಗೆ ಶ್ರೇಯಸ್ಸು ಸಿಗಲೆಂದು ಈ ವ್ರತ ಮಾಡುವರು. ಇನ್ನು ಸುಮಂಗಲಿಯರು ಅಥವಾ ವಿವಾಹವಾಗಿರ್ತಕ್ಕಂತಹ ಮಹಿಳೆಯರು ಅವರ ಪತಿಯ ಆಯುಷ್ಯು, ಆರೋಗ್ಯ, ಐಶ್ವರ್ಯ, ಅಧಿಕಾರ, ಯೋಗಕ್ಷೇಮ, ದೀರ್ಘಾಯುಷ್ಯು, ಯಶಸ್ಸು ಮತ್ತು ಸಂತೋಷದಿಂದಿರಬೇಕೆಂದು ಈ ವ್ರತವನ್ನು ಮಾಡೋರು. ನೋಡಿ, ನಾಲ್ಕನೆಯದಾಗಿರ್ತಕ್ಕಂಥ ಪ್ರಶ್ನೆ, ಈ ವ್ರತ ಯಾವಾಗ ಆಚರಿಸಬೇಕು ಅನ್ನುವಂತಹ ಪ್ರಶ್ನೆ. ನೋಡಿ, ಈ ಪ್ರಶ್ನೆಗೆ ಯಾವಾಗ ಅಂತಂದರೆ ಈ ವರ್ಷದಲ್ಲಿ ಯಾವಾಗ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ವಿಚಾರ ಆಗಿರುತ್ತೆ. ಹಾಗಾಗಿ ಆಷಾಢ ಮಾಸದ ಕೊನೆಯ ದಿನ ಭೀಮನ ಅಮಾವಾಸ್ಯೆ ಬರೋದು. ಈ ವರ್ಷ 2025ರ ಜುಲೈ ತಿಂಗಳಿನಲ್ಲಿ 24ನೇ ತಾರೀಕು ಗುರುವಾರ ಆಷಾಢ ಕೃಷ್ಣ ಅಮಾವಾಸ್ಯೆಯ ದಿನ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಬೇಕು.
ಇನ್ನು ಐದನೇದಾದಂತಹ ಪ್ರಶ್ನೆ, ಈ ವ್ರತವನ್ನು ಮಾಡೋ ವಿಧಾನ ಹೇಗೆ? ನೋಡಿ, ಈ ಒಂದು ವ್ರತ ಯಾವ ರೀತಿ ಮಾಡಬೇಕು, ಯಾವ ಪದ್ಧತಿಯಲ್ಲಿ ಮಾಡುವಂತಹದ್ದು ಅನ್ನುವಂಥ ವಿಚಾರ ನಾವು ಈಗ ತಿಳಿಯೋಣ. 2 ದೀಪದ ಪೂಜೆಯಲ್ಲಿ ಶಿವ ಮತ್ತು ಪಾರ್ವತಿಯ ರೂಪದಲ್ಲಿ ಆರಾಧನೆ ಮಾಡಿ ಜ್ಯೋತಿರ್ಭೀಮೇಶ್ವರ ರೂಪದಲ್ಲಿ ಪೂಜಿಸಬೇಕು. ಅರಿಶಿಣ, ಕುಂಕುಮ, ಗಂಧವನ್ನು ದೀಪಜ್ಯೋತಿಗಳಿಗೆ ಹಚ್ಚಿ ಪುಷ್ಪಗಳಿಂದ ಅಲಂಕರಿಸಬೇಕು. 9 ಗಂಟಿನ ಗೌರಿ ದಾರ. ನೋಡಿ, ಈ 9 ಗಂಟಿನ ಗೌರಿ ದಾರ ಯಾವ ರೀತಿ ತಯಾರು ಮಾಡಬೇಕು ಅನ್ನುವಂತಹದ್ದು. ಮೂರೆಳೆಯ ದಾರವನ್ನು 9 ಗಂಟು ಅಂದರೆ ಮುಡಿಯನ್ನು ಹಾಕಿ ಕಂಕಣ ದಾರವನ್ನು ವಿಳ್ಯದೆಲೆಯಲ್ಲಿ ಅಕ್ಷತೆ ಹರಡಿ ಕಂಕಣ ದಾರವನ್ನು ಪೂಜಿಸಬೇಕು. ಧೂಪ, ದೀಪ, ಆರತಿಗಳನ್ನು ಬೆಳಗಬೇಕು. ನೈವೇದ್ಯವಾಗಿ ಕರಿಕಡುಬು, ತಂಬಿಟ್ಟಿನ ಉಂಡೆಗಳು, ಮೋದಕ, ಗೋಧಿ ಉಂಡೆಗಳು, ಸಿಹಿ ತಿಂಡಿಗಳು 9 ಸಂಖ್ಯೆಯಲ್ಲಿ ಇಟ್ಟು ಹೆಸರುಬೇಳೆ ಪಾನಕ ಮತ್ತು ಪಾಯಸ ನೈವೇದ್ಯವಾಗಿ ಅರ್ಪಿಸಬೇಕು. ಅರಿಶಿನ ಕುಂಕುಮದಿಂದ ಗೌರಿ ಮತ್ತು ಶಿವಾಷ್ಟೋತ್ರವನ್ನು ಹೇಳಿಕೊಂಡು ದೀಪಜ್ಯೋತಿಗಳಿಗೆ ಮತ್ತು ಕಂಕಣ ದಾರಕ್ಕೆ ಅರ್ಚನೆ ಮಾಡಬೇಕು. ಕಂಕಣ ದಾರದ 9 ಮುಡಿಗಳಿಗೆ ಅಷ್ಟೋತ್ರ ಮಾಡಿರುವ ಕುಂಕುಮವನ್ನು ಹಚ್ಚಿ ಸುಮಂಗಳಿಯರು ಗಂಡನ ಕೈಯಿಂದ ಮತ್ತು ಕನ್ಯೆಯರು ಸಹೋದರರಿಂದ ಬಲಹಸ್ತಕ್ಕೆ ಕಟ್ಟಿಸಿಕೊಂಡು 9 ಬಾರಿ ಈ ಕೆಳಗಿನ ಸ್ತೋತ್ರವನ್ನು ಹೇಳಿ ಹೂವು ಅಕ್ಷತೆ ಕೈಯಲ್ಲಿಡಿದು 9 ಪ್ರದಕ್ಷಿಣೆ ಮಾಡಿ shivaparvathi ದೇವಿಯನ್ನು ಪ್ರಾರ್ಥಿಸುತ್ತಾ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ನಮಸ್ಕರಿಸಬೇಕು. ಸ್ತೋತ್ರ: ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ಈ ಒಂದು ಸ್ತೋತ್ರವನ್ನು 9 ಬಾರಿ ಹೇಳಿಕೊಂಡು 9 ಪ್ರದಕ್ಷಿಣೆಯನ್ನು ಮಾಡುವಂತಹದ್ದು, ನಮಸ್ಕರಿಸುವಂತಹದ್ದು ಮಾಡಬೇಕು. ತದನಂತರ ತೀರ್ಥಪ್ರಸಾದವನ್ನು ಸ್ವೀಕರಿಸಿ ನಂತರ ಸುಮಂಗಳಿಯರು ಪತಿಯ ಪಾದಪೂಜೆಯನ್ನು ಮಾಡಿ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆಯಬೇಕು. ನೋಡಿ, ಇನ್ನು ಕೊನೆಯದಾಗಿ ಈ ವ್ರತದಿಂದ ಸಿಗುವ ಪ್ರತಿಫಲ ಏನು? ನೋಡಿ, ಈ ವ್ರತಾಚರಣೆ ಮಾಡಿರ್ತಕ್ಕಂತಹ ಎಲ್ಲ ಸುಮಂಗಲಿಯರಿಗೆ, ಕನ್ಯೆಯರಿಗೆ ಏನು ಪ್ರತಿಫಲ ಸಿಗತ್ತೆ ಅನ್ನುವಂತಹದ್ದು ನಾವು ಈಗ ತಿಳಿಯೋಣ. ಯಾರ ಕುಟುಂಬದಲ್ಲಿ ಸ್ತ್ರೀಯರು ಈ ವ್ರತವನ್ನು ಮಾಡೋರೋ ಅವರ ಕುಟುಂಬದಲ್ಲಿರುವ ಎಲ್ಲರಿಗೂ shivaparvathi ದೇವಿಯ ಅನುಗ್ರಹದಿಂದ ಆಯಸ್ಸು, ಆರೋಗ್ಯ, ಅಧಿಕಾರ, ಐಶ್ವರ್ಯ, ಸಂಪತ್ತು ವೃದ್ಧಿಯ ಫಲವನ್ನು ಪಡೆಯೋರು.
ಎಲ್ಲ ಕನ್ಯೆಯರು ಮತ್ತು ಸುಮಂಗಲಿಯರು ಶುಭಕರ ಯೋಗ ಭಾಗ್ಯಗಳನ್ನು ಪಡೆಯಲೆಂದು ತಿಳಿಸುತ್ತಾ, ನಿಮಗೆಲ್ಲರಿಗೂ ಸಹ ಶುಭವಾಗಲೆಂದು ಪ್ರಾರ್ಥಿಸುತ್ತಾ, ತಮಗೆಲ್ಲ ಶ್ರೇಯಸ್ಸುಂಟಾಗಲಿ. ಆ ಒಂದು ಭಗವಂತನ ಅಂದರೆ shivaparvathi ದೇವಿಯ ಈ ಒಂದು ವ್ರತಾಚರಣೆ ಪದ್ಧತಿಯನ್ನು ಭಗವಂತನು ಈ ಒಂದು ನಿಮಗೆಲ್ಲರಿಗೂ ಸಹ ತಿಳಿಸಲು ಆ ಒಂದು ಅವಕಾಶ, ಆ ಒಂದು ಅನುಗ್ರಹ ಭಗವಂತ ನನಗೂ ಕೂಡ ಕೊಟ್ಟಿದ್ದಾನೆ. ಹಾಗಾಗಿ ತಮಗೆ ತಿಳಿಸುವ ಮುಖಾಂತರ ನಮ್ಮ om shree jyotishyam ಚಾನಲ್ ಮುಖಾಂತರ ನಿಮಗೆ ಇಷ್ಟಕರವಾದಂಥ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಶ್ರೀ ಸೋಮಶೇಖರ್ ದೀಕ್ಷಿತರು ನಿಮ್ಮೆಲ್ಲರೂ ಸಹ ಈ ಒಂದು ಶ್ರದ್ಧಾಭಕ್ತಿಯಿಂದ ವ್ರತಾಚರಣೆ ಮಾಡಿ ಮೇಲಿನ ಎಲ್ಲ ರೀತಿಯ ಪ್ರತಿಫಲಗಳನ್ನೆಲ್ಲರೂ ಪಡೀರಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.